ಸರ್, ಈಗ ಅವ್ರ ಅವರ ಸಿನಿಮಾಗಳಂತ ಬಂದಾಗ ಎಲ್ಲ ಸಿನಿಮಾಗಳಲ್ಲೂ ಹೆಣ್ಣಿಗೆ ಗೌರವಿಸೋದಾಗಿರ್ಬೋದು, ತಂದೆ ತಾಯಿಗೆ ಗೌರವಿಸೋದಾಗಿರ್ಬೋದು, ಈ ಥರ ಎಲ್ಲ ಸಂದೇಶಗಳಿರುತ್ತೆ. ವಾವ್, ಏನು ಚೆನ್ನಾಗಿ ಹೇಳ್ತಾರಪ್ಪ, ಏನು ಡೈಲಾಗ್, ಅದು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂತ ನಮ್ಗೆ ಅನ್ಸ್ಬಿಡುತ್ತೆ. ಸೊ ಆದರೆ ಅವ್ರ ಪರ್ಸ್ನಲ್ ಲೈಫ್ ಅಂತ ಬಂದಾಗ ಅವ್ರು ಎಲ್ಲೋ ಅವ್ರು ಹೆಣ್ಮ ಹೆಣ್ಮಕ್ಳಿಗೆ ಗೌರವ ಕೊಟ್ಟಿದ್ದೂ ಇಲ್ಲ. ಆ್ಯಂಡ್ ಇತ್ತೀಚೆಗೆ ಒಂದು ಸುದ್ದಿ ಇದೆ, ತಮ್ಮನ ಜೊತೆನೂ ಸರಿ ಇಲ್ಲ, ಆ ಕಡೆ ಅವ್ರ ಅಮ್ಮಂಗೂ ಅಮ್ಮನ ಜೊತೆನೂ ಸರಿ ಇಲ್ಲ, ಹಲ್ಲೆ ಎಲ್ಲ ಮಾಡಿದ್ದಾರೆ, ತಾಯಿಗೂ ಹೊಡೆದಿದ್ದಾರೆ ಅನ್ನೋ ಸುದ್ದಿ ಕೂಡ ಇರುವಂಥದ್ದು. ಅಂತೆ ಕಂತೆಗಳು ಈ ಟೈಮಲ್ಲಿ ಇರುತ್ತೆ ಜಾಸ್ತಿ, ಅಂತೆ ಕಂತೆ ಅನ್ನೋದು. ಇದೇನಾದ್ರೂ ನಿಮ್ ಗಮನಕ್ಕೆ ಬಂದಿತ್ತಾ? ಕಷ್ಟಪಟ್ಟು ಸಾಕಿದಂಥ ತಾಯಿಗೆ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಹಾಗಾದ್ರೆ ದರ್ಶನ್ ಅಂತ?
ಇಲ್ಲಮ್ಮ, ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಮ್
ಸ್ಕ್ರೀನ್ ಮುಂದೆ ಹೆಂಗೆ ನಡ್ಕೋಬೇಕು, ಸ್ಕ್ರೀನಿಂದ ಹೆಂಗಿರಬೇಕು ಅನ್ನೋದು, ಸ್ಕ್ರೀನಿಂದ ಮುಂದೆನೂ ಹಾಗೇ ನಡ್ಕೊಂಡು ಸ್ಕ್ರೀನ್ ಹಿಂದೆನೂ ಹಾಗೇ ಇದ್ದದ್ದು ರಾಜ್ಕುಮಾರ್ ಅವರು.
ಹ್ಮ್ ಹ್ಮ್
ಯಾಕಂದರೆ ಅವರು ಅದೇ ಥರ ನಡ್ಕೊಂಡ್ರು.
ಹ್ಮ್ ಹ್ಮ್
ಅದನ್ನೇ ಈಗಿನ ಹೀರೋಗಳು ಫಾಲೋ ಮಾಡಬೇಕಷ್ಟೆ.
ಹ್ಮ್ ಸರ್, ಹೆಣ್ಣೆ ಎಲ್ಲದಕ್ಕೂ ಹೆಣ್ಣೆ ಆರಂಭ ಹೆಣ್ಣೆ ಅಂತ್ಯ ಅಂತಲೂ ಕೂಡ ಹೇಳ್ತಾರೆ. ಹೆಣ್ಣಿಂದನೂ ಏನು ಬೇಕಾದ್ರೂ ಆಗೋಗ್ಬಿಡುತ್ತೆ ಅಂತ ಹೇಳಿ. ಸೊ ಒಂದು ಹೆಣ್ಣಿನಿಂದ ಇವತ್ತು ಈ ರೀತಿ ಈ ರೇಂಜಿಗೆ, ಇಷ್ಟು ಕೋಟಿ ಕೋಟಿ ಅಭಿಮಾನಿಗಳನ್ನು ಹೊಂದಿದಂಥ ನಟ ಇವತ್ತು ಈ ರೇಂಜಿಗೆ ಕೂತ್ಕೊಂಡಿರೋದನ್ನ ನೋಡಿ ನೀವೊಬ್ರು ನಿರ್ಮಾಪಕರಾಗಿ ಇಂಡಸ್ಟ್ರಿಯಲ್ಲಿ ಇದ್ದವರಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಮ್ಮ, ನಾನು ಇದರಲ್ಲಿ ಹೇಳಬೇಕಂದ್ರೆ ಆ ಹೆಣ್ಮಗಳಿದ್ದಾಳೆ ಪವಿತ್ರ ಗೌಡ, ದರ್ಶನ್ ಹೇಳೋಕೆ ಮೊದಲು ಅಮ್ಮ ಯೋಚನೆ ಮಾಡಬೇಕಾಯಿತು.
ಹ್ಮ್
ನಿನ್ನ ದರ್ಶನ್ ಜೊತೆ ನೀನು ಹತ್ತು ವರ್ಷದಿಂದ ಒಡನಾಟ ಇದ್ದಾಗ ದರ್ಶನ್ನು ಆ ದುಡುಕು ಸ್ವಭಾವ ಹೆಂಗಿದೆ ಏನಂತ ಗೊತ್ತಿಲ್ವ ಹೆಣ್ಮಗಳಿಗೆ?
ಹ್ಮ್
ಇದನ್ನು ದೊಡ್ಡ ಮ್ಯಾಟ್ರ್ ಅಂದ್ಬಿಟ್ಟು ಅಲ್ಲಿವರೆಗೂ ತೊಗೊಂಡೋಗ್ಬೇಕಾಯ್ತಾ?
ಹ್ಮ್
ಫಸ್ಟ್ ಇದರಲ್ಲಿ ನನ್ನ ನನ್ನ ತಿಳ್ಕೊಂಡೆ ಫಸ್ಟ್ ಅಪರಾಧಿನೇ ಪವಿತ್ರ ಗೌಡ.
ಹ್ಮ್
ಅವನು ಯಾರೋ ಒಬ್ಬ ಕೆಲಸದವನು ಯಾರೋ ಇದ್ದಾನಂತಲ್ಲ, ಒಬ್ಬ ಯಾರೋ ಪವನ್ ಅಂತ, ಇವರಿಬ್ಬರೇ ಇದಕ್ಕೆ ಸೂತ್ರಧಾರರು.
ಪವನ್. ಹ್ಮ್ ಹ್ಮ್ ಸರ್, ಪಶ್ಚಾತ್ತಾಪ ಅನ್ನೋದು ಕಾಣಿಸ್ತಿಲ್ಲ ಸರ್. ಸ್ಥಳ ಮಹಜರ್ಗೆ ಹೋದಂಥ ಸಂದರ್ಭದಲ್ಲಿ ಇವನ್ ಪವಿತ್ರ ಗೌಡ ಆಗಲಿ ಅಥವಾ ಪವನ್ ಆಗಲಿ, ಆ ಒಂದು ಸ್ಮೈಲ್, ಒಂದು ವ್ಯಂಗ್ಯದ ನಗು ನೋಡಿದ್ರೆ ಅದು ನಾವು ಏನು ಅರ್ಥೈಸ್ಕೋಬೇಕು ಸರ್?
ನಾವು
ಇವೆಲ್ಲ ನೋಡಿದಂಥ ಬೇರೆಯವ್ರಿಗೆ ಕೆಟ್ಟ ಸಂದೇಶ ಹೋಗ್ಬಿಡುತ್ತೆ, ನಾವು ಏನು ಬೇಕಾದ್ರೂ ಮಾಡಬಹುದು ಗುರು ಅನ್ನೋ ಥರ ಯೋಚನೆ ಮಾಡುವಂಥ ಟೈಮ್ ಇದು. ಏನು ಹೇಳ್ತೀರಾ ಸರ್?
ಇಲ್ಲ, ನನಗೂ ಫೀಲ್ ಆಯಿತು. ಆ ಯಮ್ಮ ಅದು ನನಗನ್ಸುತ್ತೆ ಒಳ್ಳೆ ಬ್ಯೂಟಿ ಪಾರ್ಲರಿಂದ ಆಚೆ ಬಂದಂಗೆ ಬರ್ತಿದ್ದಾಳೆ ಅಮ್ಮ, ಸ್ಮೈಲ್ ಮಾಡ್ಕೊಂಡು ಬರ್ತಿದ್ದಾಳೆ ಅಲ್ವಾ?
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವನು ಅಷ್ಟೇ ಸ್ಮೈಲ್ ಮಾಡ್ತಾನೆ, ಅದೇ ಎದುರುಗಡೆ ಅಕ್ಕಪಕ್ಕ ನೋಡ್ತಾನೆ, ಸ್ಮೈಲ್ ಮಾಡ್ತಾನೆ.
ಹ್ಮ್
ಸಾಮಾನ್ಯ ಜನರಿಗೆ ಏನಾಗ್ಬಿಡ್ತಿದೆ, ಏನೇ ಹಂಗಾದ್ರೆ ಏನು ಮರ್ಡ್ರು ಮಾಡ್ರೆ ಈ ಥರ ಪೊಲೀಸ್ನವರು ನೋಡು ಅವ್ಳ ಮೇಕಪ್ ಹಂಗೆ ಐತೆ, ಡ್ರೆಸ್ ಹಂಗೆ ಇದೆ ಅಂತ ಸಾಮಾನ್ಯ ಜನಕ್ಕೆ ಅದು ತಪ್ಪು ಸಂದೇಶ ಹೋಗುತ್ತೆ.
ಹ್ಮ್ ಹ್ಮ್ ಹೌದು ಸರ್. ಇನ್ನೊಂದೇನಪ್ಪ ಅಂತೇಳಿದ್ರೆ ಅವ್ರ ಅಭಿಮಾನಿಗಳು, ಹೊರಗಿರುವಂತಹ ಅಭಿಮಾನಿಗಳು, ಇವನ್ ಮೀಡಿಯಾದವ್ರು ನಮ್ಗಳಿಗಾಗಿರ್ಬೋದು ಅಥವಾ ಯಾರ್ಯಾರು ಈ ಸುದ್ದಿ ಮಾಡ್ತಾರೆ ಅವ್ರುಗಳಿಗಾಗಿರ್ಬೋದು, ಯಾರ್ಯಾರು ಮಾತಾಡ್ತಾರೆ ಅವ್ರುಗಳಿಗಾಗಿರ್ಬೋದು, ಎಲ್ಲ ಧಮಕಿ ಹಾಕೋದು, ಏ ನೀನು ನೋಡ್ಕೊತೀನಿ ಬಿಡು, ಮಾಡ್ತೀನಿ ನಿಂಗೆ ಅಂತೇಳಿ. ಈ ಥರ ಮನಸ್ಥಿತಿ ಇರುವಂಥ ಅಭಿಮಾನಿಗಳು ಹೊರಗಡೆ ನಮಗೆಲ್ಲ ಆವಾಜ್ ಹಾಕೊಂಡು ತಿರುಗಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಸರ್?
ಆ ಅಭಿಮಾನಿಗಳಿಗೆ ಅವ್ರಿಗೆ ಯೋಚನೆ ಮಾಡೋ ಶಕ್ತಿ ಬರಬೇಕು, ತಪ್ಪೋ ಸರಿನೋ.
ಹ್ಮ್
ಅವರು ಒಂದು ಇದರಲ್ಲಿ ಇದ್ದಾರೆ, ತನಿಖೆ ಆಗ್ತಾಯಿದೆ. ಆ ತನಿಖೆಯಿಂದ ಆಚೆ ಬರೋವರೆಗೂ ನಾವು ಬೇರೆ ಯಾರಿಗೂ ಕಾಮೆಂಟ್ಸ್ ಮಾಡಬಾರ್ದು, ಯಾರಿಗೂ ಬೈಬಾರ್ದು ಅನ್ನೋದು ಅವರು ತಿಳ್ಕೊಬೇಕು.
ಹ್ಮ್ ಹ್ಮ್
ತನಿಖೆಯಿಂದ ಆಚೆ ಬಂದಮೇಲೆ ಅವ್ರು ತಪ್ಪು ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ದೊಡ್ಡವರಾಗಿದ್ದರೂ ಶಿಕ್ಷೆ ಆಗೇ ಆಗುತ್ತೆ ಅಲ್ವಾ?
ಹ್ಮ್. ಹ್ಮ್. ಹೌದು.
ಆಮೇಲೆ ಆ ಫ್ಯಾಮಿಲಿಗೆ ನ್ಯಾಯ ಸಿಕ್ಕಲೇಬೇಕು.
ಹ್ಮ್.
ಸಹನಾ ಕುಟುಂಬಕ್ಕೆ ಪಾಪ ಆ ಆ ಹುಡುಗಿ ಮಾತಾಡೋದು ನೋಡ್ರೆ ಫೀಲ್ ಆಗುತ್ತೆ.
ಹ್ಮ್.
ಅವಳು ಮೂರು ತಿಂಗಳು ನಾನು ಗರ್ಭಿಣಿ ಅಂತೇಳಿ, ಅಮ್ಮ ಐದು ತಿಂಗಳು.
ಐದು ತಿಂಗಳು. ಹ್ಮ್.
ಆಮೇಲೆ ಅವಳು ನಾನು ಹೆಂಗೆ ಬದುಕೋದು ನೆಕ್ಸ್ಟು ಅಂತ ಕೇಳ್ತಾಳೆ.
ಹ್ಮ್.
ಅದಕ್ಕೆ ಆನ್ಸರ್ ಕೊಡೋಕ್ಕಾಗತ್ತಾ ಇವರು?
ಹ್ಮ್. ಹ್ಮ್.
ಯಾರ ಬಗ್ಗೆನೂ ಅಷ್ಟೇ, ಈ ಅಭಿಮಾನಿಗಳು ತಪ್ಪಾಗಿ ಮಾತಾಡೋದನ್ನ ಮಾಡಬಾರ್ದು. ತನಿಖೆ ನಡೀತಿದೆ, ಅಲ್ಲಿವರೆಗೂ ನಾವು ಸುಮ್ಮನೆ ಇರಬೇಕು.
ಹ್ಮ್.
ನಮ್ಮ ನಮ್ಮ ಹೀರೋ ತನಿಖೆಯಿಂದ ಹೊರಗಡೆ ಬರಲಿ, ಅವರು ತಪ್ಪು ಮಾಡದೇ ಇರಲಿ ದೇವರೇ ಹಾಂ ಅಂತ ಕೇಳ್ಕೊಂಡಾಗ ಒಂಥರ ಇದಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಈ ರೀತಿ ಮಾತಾಡಬಾರ್ದು.
ಹ್ಮ್.
ಬಟ್ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳ್ತೀನಿ.
ಹ್ಮ್. ಸರಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.